Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಿಮಗೆ ಒಂದು ಖುಷಿಯಾಗಿರುವಂಥ ವಿಷಯನ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ. ಸೊ ಹಂಗೇನೆ ಇವಾಗ ಬೆಳಿಗ್ಗೆ ನಾನು ಫೈವ್ ಫಿಫ್ಟೀನ್ ಆಗಿತ್ತು ನಾನು ಎದ್ದಾಗ. ಫ್ರೆಶ್ ಅಪ್ ಆಗಿ ಬಂದು ಇವಾಗ ಅಡುಗೆನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಅಕ್ಕಿನ ನೆನೆಹಾಕೊಂಡೆ. ಅಕ್ಕಿನ ತೊಳೆದಿರುವಂತಹ ನೀರನ್ನ ನಾನು ಗಿಡಗಳಿಗೆ ಹಾಕೋದಕ್ಕೆ ಬಳಸ್ಕೊತೀನಿ. ಅಕ್ಕಿನ ತೊಳೆದಿರುವಂತಹ ನೀರನ್ನ ಗಿಡಗಳಿಗೆ ಹಾಕೊಳ್ಳೋದ್ರಿಂದ ಗಿಡಗಳು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಖಂಡಿತ ಈ ಒಂದು ಟಿಪ್ನ ನೀವು ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಸೊ ಹಂಗೇನೆ ಫಸ್ಟು ಅಡುಗೆ ಕೆಲಸಕ್ಕೆ ಏನೇನು ಬೇಕೋ ಪ್ರೀ ಪ್ರಿಪ್ರೇಷನ್ನ ಮಾಡ್ಕೊತೀನಿ. ಅಕ್ಕಿನ ನೆನೆಸೋದಾಗಿರ್ಬೋದು ಅಥವಾ ಸಾಂಬಾರು ಏನಾದರೂ ಮಾಡೋದಿದ್ದರೆ ಬೇಳೆನ ನೆನೆಸೋದಾಗಿರ್ಬೋದು, ಈ ರೀತಿ ಎಲ್ಲನೂ ಮಾಡಿಕೊಂಡು ನಾನು ಕೆಲಸನೂ ಕೂಡ ಮಾಡ್ಕೊತೀನಿ. ಕಸ ಹೊಡೆಯೋದಾಗಿರ್ಬೋದು, ರಂಗೋಲಿ ಹಾಕೋದಾಗಿರ್ಬೋದು, ಸೊ ಈ ರೀತಿ. ಸೊ ಹಂಗೇನೆ ಕ್ಲೈಮೇಟ್ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಕೂಲಾಗಿ ನಿಂತ್ಕೊಳ್ಳೋಣ ಒಂದು ಐದು ನಿಮಿಷ ಅಂತ ಹೇಳಿ ನಿಂತ್ಕೊಂಡೆ. ನಮ್ಮನೆ ಕಡೆ ಹಕ್ಕಿಗಳ ಸೌಂಡು ಚಿಲಿಪಿಲಿ ಅಂತ ಹೇಳಿ ತುಂಬಾ ಚೆನ್ನಾಗಿ ಕೇಳಿಸ್ತಾ ಇರುತ್ತೆ. ಸೊ ನಾವು ಸ್ವಲ್ಪ ಎಕ್ಸ್ಟೆನ್ಷನ್ ಏರಿಯಾದಲ್ಲಿ ಇರೋದ್ರಿಂದ ಸ್ವಲ್ಪ ನಮಗೆ ಹಕ್ಕಿಗಳು ನೋಡೋದಕ್ಕಾಗಿರ್ಬೋದು, ಹಕ್ಕಿಗಳ ಸೌಂಡ್ ಆಗಿರ್ಬೋದು ಕೇಳಿಸುತ್ತೆ. ಬಟ್ ನಾವೇನಾದರೂ ಸಿಟಿ ಸೆಂಟರಲ್ಲಿ ಇದ್ವಿ ಅಂತಂದರೆ ಏನೂ ಕೂಡ ಗೊತ್ತಾಗೋದಿಲ್ಲ. ಸೊ ನಮಗೆ ಅಲ್ಲಿ ಕ್ಲೈಮೆಟಿಕ್ ಕಂಡೀಷನ್ ಕೂಡ ಡಿಫ್ರೆಂಟ್ ಆಗಿರುತ್ತೆ, ಮತ್ತು ಯಾವುದೋ ಒಂದು ನೋಡೋದಕ್ಕೊಂದು ಹಕ್ಕಿನೂ ಕೂಡ ಕಾಣಿಸೋದಿಲ್ಲ. ಅಷ್ಟು ಒಂಥರ ಆ ಒಂದು ಸಿಟಿ ಸೆಂಟರಲ್ಲಿ ಇರುವಂಥ ಒಂದು ಇದನ್ನೇ ಬೇರೆ ಇರುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ಕಸ ಎಲ್ಲನೂ ಹೊಡ್ಕೊತಾ ಇದ್ದೀನಿ. ಹೊರಗಡೆ ಬಾಗಿಲು ಕಸ ಎಲ್ಲನೂ ಹೊಡ್ಕೊಂಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ ಆಗಿಬಿಡುತ್ತೆ. ಸೊ ಇವತ್ತಿನ ವ್ಲಾಗಲ್ಲಿ ರಂಗೋಲಿನೂ ಕೂಡ ನಾನು ಯಾವ ರೀತಿ ಹಾಕೋತೀನಿ ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಾನು ನಿಮಗೆ ಒಂದು ಗುಡ್ ನ್ಯೂಸ್ನ ಹೇಳಬೇಕು ಅಂತ ಹೇಳಿ ಹೇಳಿದೆ ಅಲ್ವಾ. ಫೈನಲಿ ನಾನು ಲಾಸ್ಟ್ ವ್ಲಾಗಲ್ಲಿ ನಿಮಗೆ ಹೇಳಿದ್ದೆ ನಾನೊಂದು ಜಾಬಿಗೆ ಟ್ರೈ ಮಾಡಿದ್ದೀನಿ ಅಂತ ಹೇಳಿ. ಸೊ ನಾನು ಬ್ಯಾಂಕಿನ ಜಾಬಿಗೆ ಟ್ರೈ ಮಾಡಿದ್ದೆ. ಸೊ ಅದರಲ್ಲಿ ಹತ್ತು ಪೋಸ್ಟ್ ಮಾತ್ರ ಖಾಲಿ ಇತ್ತು. ಸೊ ಒಂದು ಹತ್ತು ಪೋಸ್ಟಿಗೆ ಒಂದು ತರ್ಟಿ ಟು ಫಾರ್ಟಿ ಮೆಂಬರ್ಸ್ದು ಒಂದು ಅಪ್ಲಿಕೇಶನ್ಸ್ ಎಲ್ಲನೂ ಬಂದಿತ್ತು. ಬಟ್ ಫೈನಲಿ ಆ ಒಂದು ಜಾಬ್ ನನಗೆ ಸಿಕ್ತು ಅಂತ ಹೇಳ್ಬೋದು. ಸೊ ಈ ಒಂದು ಹ್ಯಾಪಿ ವಿಷಯನ ಶೇರ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗ್ತಿದೆ ನನಗಂತೂ. ಫೈನಲಿ ನಾನು ಯಾವ ಥರ ಜಾಬ್ ಬೇಕು ಅಂತ ಇಷ್ಟಪಡ್ತಿದ್ನೋ ಅದೇ ರೀತಿ ಒಂಥರ ಜಾಬ್ಸ್ ನನಗೆ ಸಿಕ್ತು ಅಂತ ಹೇಳ್ಬೋದು. ಸೊ ಇವಾಗ ನಾನು ಜಾಬಿಗೆ ಜಾಯ್ನ್ ಆಗಿ already ten to twelve days ಆಯಿತು ಅಂತ ಹೇಳ್ಬೋದು. ಸೊ ಇವಾಗ ನಿಮಗೆ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬಾ ಬ್ಯುಸಿಯಾಗಿರೋದ್ರಿಂದ ವ್ಲಾಗ್ನ ಎಡಿಟ್ ಮಾಡಿ ಹಾಕೋದಕ್ಕಾಗ್ತಿಲ್ಲ ಅಷ್ಟೇ. ವಿಡಿಯೋನ ನಾನು ಮಾಡ್ಕೊಂಡಿರ್ತೀನಿ, ಎಷ್ಟೇ ಟೈಮ್ ಆದರೂ ಕೂಡ ಬೇಗ ಎದ್ದು ವಿಡಿಯೋನ ಮಾಡ್ಕೊಂಡಿರ್ತೀನಿ. ಎಡಿಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ಹಂಗಾಗಿ ಸ್ಯಾಟರ್ಡೆ ಸಂಡೇ ಫ್ರೀ ಇದ್ದಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಸೊ ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ರಂಗೋಲಿನೂ ಕೂಡ ಈ ರೀತಿಯಾಗಿ ಹಾಕ್ಕೊಂಡಿದ್ದೆ. ಸಿಂಪಲ್ ಆಗಿದೆ ಮತ್ತು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಸೊ ಹಂಗಾಗಿ ಈ ರೀತಿಯಾಗಿ ರಂಗೋಲಿನ ಹಾಕ್ಕೊಂಡಿದ್ದೀನಿ. ನಿಮಗೂ ಕೂಡ ಈ ರಂಗೋಲಿನ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ತೋರಿಸಿದ್ದೀನಿ ಯಾವ ರೀತಿ ಹಾಕಿದ್ದೀನಿ ಅಂತ ಹೇಳಿ. ಮೊದಲು ನಾನು ಜಾಬಿಗೆ ಹೋಗೋದಕ್ಕಿಂತ ಮುಂಚೆ ಆರಾಮಾಗಿ ಎದ್ದೇಳ್ತಾ ಇದ್ದೆ. ಸಿಕ್ಸ್ ಸಿಕ್ಸ್ ಫಿಫ್ಟೀನಿಗೆಲ್ಲ ಎದ್ದೇಳ್ತಾ ಇದ್ದೆ. ಎದ್ದು ಎಕ್ಸಸೈಸ್, ವಾಕಿಂಗ್ ಎಲ್ಲನೂ ಮಾಡ್ಕೊತಾ ಇದ್ದೆ. ನನ್ನ ಹಳೆ ವ್ಲಾಗಲ್ಲಿ ನೀವು ನೋಡಿರ್ತೀರ. ಸೊ ಇವಾಗ ಮಾರ್ನಿಂಗ್ ನಾವು ಬ್ರೇಕ್ಫಾಸ್ಟ್ನ ಮಾಡ್ಕೋಬೇಕು ಮತ್ತು ಬಾಕ್ಸಿಗೆಲ್ಲನೂ ಕೂಡ ಮಾಡ್ಕೊಂಡು ಹೋಗಬೇಕು ಅಲ್ವಾ. ಸೊ ಹಂಗಾಗಿ ಸ್ವಲ್ಪ ಬೇಗನೆ ಎದ್ದಿರ್ತೀನಿ, ಫೈವ್ ಫಿಫ್ಟೀನಿಗೆಲ್ಲ ಎದ್ಬಿಡ್ತೀನಿ. ಫೈವ್ ಫಿಫ್ಟೀನಿಗೆ ಎದ್ದರೆ ನನಗೆ ಕರೆಕ್ಟಾಗಿ ಟೈಮ್ ಮ್ಯಾನೇಜ್ ಆಗುತ್ತೆ. ಸೊ ನಾನು ನೈನ್ ತರ್ಟಿಗೆಲ್ಲ ಮನೇನ ಬಿಡ್ತೀನಿ. ಸೊ ಹಂಗಾಗಿ ನನ್ನ ಬ್ಯಾಂಕ್ ಸ್ಟಾರ್ಟ್ ಆಗೋದೆ ನೈನ್ ತರ್ಟಿಗೆ. ಸೊ ನಾನು ಬಿಟ್ಟರೆ ಹೋಗೋದಕ್ಕೆ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಬೇಕು ನನಗೆ. ಟೆನ್ ಓ ಕ್ಲಾಕಿಗೆ ಎಕ್ಸಾಕ್ಟಾಗಿ ನಾವು ಬ್ಯಾಂಕ್ನ ರೀಚ್ ಆಗಬೇಕು. ಸೊ ಹಂಗಾಗಿ ಬೇಗನೆ ಎದ್ದಿರ್ತೀನಿ. ನನ್ನ ಹಸ್ಬೆಂಡ್ಗೂ ಕೂಡ ಬಾಕ್ಸ್ನ ರೆಡಿ ಮಾಡಿ ಕೊಡ್ತೀನಿ. Because ಮುಂಚೆ ಅವರು ನನ್ನ ಮನೇಲಿದ್ದಾಗ ಮಧ್ಯಾಹ್ನ ಊಟಕ್ಕೆ ಅಂತ ಬರ್ತಾಯಿದ್ರು. ಸೊ ಇವಾಗ ನಾನು ಕೂಡ ಇರೋದಿಲ್ಲ ಅಲ್ವಾ. ಸೊ ಹಂಗಾಗಿ ಅವರು ಕೂಡ ಬಾಕ್ಸ್ನ ತೊಗೊಂಡು ಹೋಗ್ತಾರೆ, ನಾನು ಕೂಡ ಬಾಕ್ಸ್ನ ತೊಗೊಂಡು ಹೋಗ್ತೀನಿ. ಸೊ ಹಂಗಾಗಿ ನನ್ನ ಬ್ಯುಸಿ ಡೇ ರೂಟೀನ್ ಯಾವ ರೀತಿ ಆಗಿರುತ್ತೆ ಮಾರ್ನಿಂಗ್ ಅಂತ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆಯೇ ನಮ್ಮ ಮನೆ ಮುಂದ್ಗಡೆನೇ ಒಂದು ಗುಲಾಬಿ ಹೂವಿನ ಗಿಡ ಇದೆ. ಸೊ ಅಲ್ಲಿ ತುಂಬ ಗುಲಾಬಿ ಹೂವೆಲ್ಲ ಅರಳುತ್ತೆ. ಸೊ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳ್ಬೋದು.
Hi all, welcome back. So ಇವಾಗ ನಾನು ಪೂಜೆ ಎಲ್ಲನೂ ಮುಗಿಸ್ಕೊಂಡೆ, ಧೂಪ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆ ಕಡೆ ಈ ಕಡೆ ರೂಮಲ್ಲೆಲ್ಲ ತೊಗೊಂಡೋಗೋಣ ಅಂತ ಹೇಳಿ ನೋಡಿ ಪೂಜೆನ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ, ಕಾಣಿಸ್ತಾ ಇಲ್ಲ. ಸೊ ಸ್ವಲ್ಪ ಧೂಪನ ಆ ಕಡೆ ಈ ಕಡೆ ರೂಮಲ್ಲೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಸೊ ಇದೇ ರೂಮಲ್ಲಿ ಇಟ್ಬಿಡ್ತೀನಿ ಧೂಪನ. ಬ್ರೇಕ್ಫಾಸ್ಟಿಗೋಸ್ಕರ ನಾನಿಲ್ಲಿ ಫ್ರೂಟ್ಸ್ ಬೌಲ್ನ ತೊಗೊಂಡಿದ್ದೀನಿ. ಸೊ ನೀವು ನನ್ನ ಸ್ಕಿನ್ನ ನೋಡ್ಬೋದು ಎಷ್ಟು ಚೆನ್ನಾಗಿ ಗ್ಲೋ ಆಗಿದೆ ಅಂತ ಹೇಳಿ. ಸೊ ನಾನು ಸ್ನಾನ ಆದಮೇಲೆ ಏನೂ ಕೂಡ ಅಪ್ಲೈ ಮಾಡಿಲ್ಲ, ಜಸ್ಟ್ ನಾನು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊಂಡಿರುವಂಥದ್ದು. ಸೊ ಸೊ ನಾನು ಬ್ರೇಕ್ಫಾಸ್ಟ್ನ ಚೇಂಜ್ ಮಾಡ್ಕೊಂಡಿರೋದಕ್ಕೆ ಸ್ವಲ್ಪ ನನ್ನ ಸ್ಕಿನ್ ಗ್ಲೋ ಆಗಿದೆ ಅಂತ ಹೇಳ್ಬೋದು. Because ನಾನು ಮುಂಚೆ ಪಡ್ಡು, ದೋಸೆ, ಇಡ್ಲಿ ಈ ಥರ <laughs> ಟಿಫಿನ್ನ ಮಾಡ್ತಾಯಿದ್ದೆ. ಸೊ ಇವಾಗ ಒಂದು ಫಿಫ್ಟೀನ್ ಡೇಸಿಂದ ನನ್ನ ಬ್ರೇಕ್ಫಾಸ್ಟ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ಫಿಫ್ಟೀನ್ ಡೇಸಲ್ಲಿ ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಗ್ಲೋ ಆಗಿದೆ ಅಂತ ನೀವು ನೋಡ್ಬೋದು. ನೋಡಿ, ಇವಾಗ ನ್ಯಾಚುರಲ್ ಲೈಟಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನನಗೆ ಈ ಏನಂದರೆ ಸ್ವಲ್ಪ ನನ್ನ ಬಾಡಿ ಹೀಟ್ ಇರೋದ್ರಿಂದ ಸಿಕ್ಕಾಪಟ್ಟೆ ಪಿಂಪಲ್ಸ್ ಆಗೋದು. ಸೊ ಆ ಒಂದು ಪಿಂಪಲ್ಸ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ನ್ಯಾಚುರಲ್ಲಾಗಿ ಏನೇನು ಮಾಡಬೇಕೋ ಎಲ್ಲನೂ ಟ್ರೈ ಮಾಡಿದೆ. ಬಟ್ ಏನು ಹಾಕಿದರೂ ಕೂಡ ನನಗೆ ಪಿಂಪಲ್ಸ್ ಕಮ್ಮಿ ಆಗಲಿಲ್ಲ. ಸೊ ಹಂಗಾಗಿ ಒಳಗಿಂದ ನಾವು ಏನಾದರೂ ಹೆಲ್ದಿಯಾಗಿರೋದನ್ನ ಕೊಟ್ಟರೆ ಕಡಿಮೆ ಮಾಡ್ಕೋಬೋದು ಅಲ್ವಾ. ಸೊ ಹಾಗಾಗಿ ಅದನ್ನು ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿರೋದು. ಸೊ ಡೈಲಿ ನಾನು ಫ್ರೂಟ್ ಸಲಾಡ್ ಆಗಿರ್ಬೋದು, ಫ್ರೂಟ್ ಸಲಾಡ್ ಅಂತಂದರೆ ಕಸ್ಟರ್ಡ್ ಎಲ್ಲ ಹಾಕಿ ಅಲ್ಲ, ಜಸ್ಟ್ ಈ ಥರ ಒಂದು ಸಲಾಡ್ ಅಂದರೆ ಫ್ರೂಟ್ಸ್ ಬೌಲು.
ಸೊ ಫ್ರೂಟ್ಸ್ನ ತೊಗೊತೀನಿ, ಯಾವುದಾದ್ರೂ ಒಂದು ಅಥವಾ ಎರಡು ಫ್ರೂಟ್ಸ್ನ ತೊಗೊತೀನಿ. ಮಧ್ಯಾಹ್ನ ಚೆನ್ನಾಗಿ ತಿಂತೀನಿ. ಮಧ್ಯಾಹ್ನ ಎಷ್ಟಾಗುತ್ತೋ ಅಷ್ಟು ಹೊಟ್ಟೆ ತುಂಬ ಊಟ ಮಾಡುವಂಥದ್ದು. Because ನಾವು ಆ್ಯಕ್ಟಿವಿಟಿ ಮಾಡ್ತಾ ಇರ್ತೀವಿ ಅಲ್ವಾ, ಸೊ ಏನಾದರೂ ಕೆಲಸ ಮಾಡ್ಕೊತಾ ಇರ್ತೀವಿ, ಓಡಾಡ್ತಾ ಇರ್ತೀವಿ, ಸೊ ಅದು ಡೈಜೆಷನ್ ಆಗುತ್ತೆ. ಸೊ ಬೆಳಿಗ್ಗೆ ನಾವು ಈ ಥರ ಸಿಂಪಲ್ಲಾಗಿ ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ಳೋವಂಥದ್ದು. ಸೌತೆಕಾಯಿ ಸಲಾಡ್ ಆಗಿರ್ಬೋದು ಅಥವಾ ಕಾಳಿನ ಸಲಾಡ್ ಆಗಿರ್ಬೋದು. ಸೊ ಈ ಥರ ಏನಾದರೂ ಸಿಂಪಲ್ಲಾಗಿ ಮಾಡ್ಕೊತೀನಿ. ಏನೂ ಇಲ್ಲ ಅಂದರೆ ರಾಗಿ ಗಂಜಿ ಅಂತೂ ಮಸ್ಟ್ ಆ್ಯಂಡ್ should ನಾನು ಮಾಡ್ಕೊಂಡೇ ಮಾಡ್ಕೊಂಡಿರ್ತೀನಿ. ನನಗೆ ತುಂಬ ಇಷ್ಟ ರಾಗಿ ಪೋರಿಡ್ಜ್. ಸೊ ಸ್ವೀಟ್ ಹಾಕಿ ಕೂಡ ಸಮ್ಟೈಮ್ ಬೆಲ್ಲ ಹಾಕಿ ಮಾಡ್ಕೊಂಡಿರ್ತೀನಿ, ಇಲ್ಲ ಅಂತಂದರೆ ಸಾಲ್ಟ್ ಹಾಕಿನೇ ಜಾಸ್ತಿ ಮಾಡ್ಕೊಳ್ಳೋದು. ಅದ್ರ ಜೊತೆಗೆ ನಾನು ಮಜ್ಜಿಗೆನ ಮಿಕ್ಸ್ ಮಾಡ್ಕೊತೀನಿ. ಮಜ್ಜಿಗೆ ಸಮ್ಟೈಮ್ಸ್ ಹಾಲನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿರ್ತೀನಿ. ಸೊ ಈ ರೀತಿ ನನ್ನ ಬ್ರೇಕ್ಫಾಸ್ಟ್ನ ಚೇಂಜ್ ಮಾಡ್ಕೊಂಡಿರೋದಕ್ಕೆ ಸ್ವಲ್ಪ ನನಗೆ ಒಂದು ತರ್ಟಿ ಪರ್ಸೆಂಟ್ ಸ್ಕಿನ್ ರಿಸಲ್ಟ್ ಬಂದಿದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಗ್ಲೋ ಆಗಿದೆ. ಸೊ ನೀವು ಕೂಡ ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ನ ಪಡ್ಕೋಬೋದು. ಬಟ್ ನಾವು ಮನ್ಸು ಮಾಡೋದಿಲ್ಲ ಅಷ್ಟೇ ಅಲ್ವಾ. ಸೊ ಎಲ್ಲ ಗೊತ್ತಿರುತ್ತೆ, ಎಲ್ಲ ನಾಲೆಡ್ಜ್ ಇರುತ್ತೆ, ಯೂಟ್ಯೂಬ್ ಇದೆ, ಪ್ರತಿಯೊಂದನ್ನು ಕೂಡ ತಿಳ್ಕೊಬೋದು. ಬಟ್ ನಾವು ಮನ್ಸು ಮಾಡೋದಿಲ್ಲ, ಇರಲಿ ಬಿಡೋ ಪರವಾಗಿಲ್ಲ ಅಂತ ಹೇಳಿ ಮತ್ತು ಅದನ್ನೇ ಮಾಡ್ತಾ ಇರ್ತೀವಿ. ಗೊತ್ತಿದ್ರೂ ಕೂಡ ಅದನ್ನೇ ಮಾಡ್ತಾ ಇರ್ತೀವಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇವಾಗ ನಾನು ಏನು ವಿಡಿಯೋ ಹಾಕಿದ್ದೆ ಅಲ್ವಾ, ಸೊ ಇದು ನಾನು ವಿಡಿಯೋ ರೆಕಾರ್ಡ್ ಮಾಡಿ ಆಲ್ಮೋಸ್ಟ್ ಟೆನ್ ಡೇಸ್ ಆಯಿತು ಅಂತ ಹೇಳ್ಬೋದು. ಸೊ ಯಾವುದೇ ವಿಡಿಯೋಸ್ನಲ್ಲಿ ನನಗೆ ಅಟ್ಯಾಚ್ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಹಂಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ. ಸೊ ನಾನು ಬೆಳಗಿನ ಬ್ರೇಕ್ಫಾಸ್ಟ್ ಆಗಿ ಇವಾಗ ಸಲಾಡು, ಫ್ರೂಟ್ಸು ಈ ಥರ ತಗೊಳ್ಳೋದ್ರಿಂದ ನನ್ನ ಹಸ್ಬೆಂಡ್ಗೆ ಏನಾದರೂ ಸಿಂಪಲ್ಲಾಗಿ ಅವಲಕ್ಕಿ ಈ ಥರ ಎಲ್ಲ ಮಾಡಿಕೊಡ್ತಾ ಇರ್ತೀನಿ. ಸೊ ನಿಮ್ಗೆ ಹೇಳಿದ್ದೆ ಅಲ್ವಾ ನನ್ನ ಹಸ್ಬೆಂಡ್ಗೆ ಅವಲಕ್ಕಿ ತುಂಬ ಇಷ್ಟ ಅಂತ ಹೇಳಿ. ಸೊ ಹಂಗಾಗಿ ಯೂಶ್ವಲಿ ಅವರಿಗೆ ವಾರದಲ್ಲಿ ಎರಡು ಸತಿ ಆದರೂ ಅವಲಕ್ಕಿ ಮಾಡೇ ಮಾಡಿರ್ತೀನಿ ನಾನು. ಸೊ ಇವಾಗ ಅವರಿಗೆ ಸಿಂಪಲ್ಲಾಗಿ ಅವಲಕ್ಕಿನ ಮಾಡಿಕೊಡೋಣ. ಸ್ವಲ್ಪ ಇವತ್ತು ಡಿಫ್ರೆಂಟಾಗಿ ನಾನು ಸೌತೆಕಾಯಿ ಎಲ್ಲನೂ ಹಾಕಿ ಅವಲಕ್ಕಿನ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೆ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಎಣ್ಣೆನ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಸ್ವಲ್ಪ ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಶೇಂಗಾನು ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು. ನೆಕ್ಸ್ಟು ಕಟ್ ಮಾಡಿರುವಂತಹ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಸಿಂಪಲ್ಲಾಗಿ ಮಾಡುವಂತಹ ಅವಲಕ್ಕಿ ರೆಸಿಪಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಟೊಮ್ಯಾಟೊನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಟೊಮ್ಯಾಟೊನು ಕೂಡ ಲೈಟಾಗಿ ಸಾಫ್ಟ್ ಆಗೋವರೆಗೂ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ನೆಕ್ಸ್ಟು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊತೀನಿ. ಸೈಡಿಗೆ ನಾನು ಒಂದು ಸೌತೆಕಾಯಿನ ತುರಿದು ಇಟ್ಕೊಂಡಿದ್ದೆ, ಲಾಸ್ಟಿಗೆ ಮೇಲ್ಗಡೆಯಿಂದ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ನೀವು ಅವಲಕ್ಕಿಗೆ ಕ್ಯಾರೆಟ್ ಕೂಡ ಹಾಕೋಬೋದು, ಸೌತೆಕಾಯಿನೂ ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಅವಲಕ್ಕಿನ ಮುಂಚೆನೇ ನಾನು ನೆನೆಸಿ ನೀರನ್ನ ಎಲ್ಲನೂ ಕೂಡ ಸ್ಟ್ರೈನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಜಾಸ್ತಿ ಹೊತ್ತು ಅವಲಕ್ಕಿನ ನೆನೆಸ್ಬಾರ್ದು, ಒಂದೇ ಒಂದು ನಿಮಿಷ ನೆನೆಸಿ ನೀರನ್ನ ಸ್ಟ್ರೈನ್ ಮಾಡಿಬಿಟ್ರೆ ಸಾಕಾಗುತ್ತೆ. ಸಾಫ್ಟಾಗಿ ಮತ್ತು ಟೇಸ್ಟಿಯಾಗಿರುವಂತಹ ಅವಲಕ್ಕಿ ರೆಡಿ ಆಗುತ್ತೆ.
ಸೊ ತುಂಬ ಚೆನ್ನಾಗಿರುತ್ತೆ ಅವಲಕ್ಕಿ, ನನಗೂ ಕೂಡ ಇಷ್ಟ ಆಗುತ್ತೆ. ಸಮ್ಟೈಮ್ಸ್ ತಿಂತಿರ್ತೀನಿ ನಾನು ಕೂಡ. ಇದು ಕೂಡ ಸಿಂಪಲ್ಲಾಗಿ ಲೈಟ್ ವೆಯ್ಟ್ ರೆಸಿಪಿ ಅಂತ ಹೇಳ್ಬೋದು. ಬೆಳಗಿನ ಬ್ರೇಕ್ಫಾಸ್ಟಿಗೆ ಬೆಸ್ಟ್ ಆಗಿರುತ್ತೆ. ಮೇಲ್ಗಡೆಯಿಂದ ನಾನು ತುರಿದು ಇಟ್ಕೊಂಡಿರುವಂತಹ ಸೌತೆಕಾಯಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮೇಲ್ಗಡೆಯಿಂದ ಒಂದು ಅರ್ಧ ಲೆಮನ್ನ ಹಾಕ್ಕೊಂಡ್ಬಿಟ್ರೆ ಟೇಸ್ಟಿಯಾಗಿರುವಂತಹ ಪೋಹ ರೆಡಿ ಆಗುತ್ತೆ. ಸೊ ಇದರಲ್ಲಿ ನಾವು ಶೇಂಗಾ ಕಾಳೆಲ್ಲ ಹಾಕಿರ್ತೀವಿ ಅಲ್ವಾ, ಸಖತ್ ಟೇಸ್ಟಿಯಾಗಿರುತ್ತೆ. ಸಮ್ಟೈಮ್ಸ್ ನಾನು ಇದಕ್ಕೆ ಸ್ವೀಟ್ ಕಾರ್ನು ಕೂಡ ಆ್ಯಡ್ ಮಾಡ್ಕೊಂಡಿರ್ತೀನಿ, ಅದು ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ರುಚಿಯಾಗಿರುತ್ತೆ. ಒಂದೇ ಥರ ತಿನ್ನೋದಕ್ಕಿಂತ ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಟ್ರೈ ಮಾಡಿದರೆ ಬೋರ್ ಅಂತ ಅನಿಸೋದಿಲ್ಲ, ಟಿಫಿನ್ನು ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಅವಲಕ್ಕಿನೂ ಕೂಡ ಪ್ರಿಪೇರ್ ಮಾಡಿಕೊಂಡೆ. ಈವ್ನಿಂಗ್ ಒಂದು ಕೆಲಸ ಇತ್ತು, ಹೊರಗಡೆ ಹೋಗೋಣ ಅಂತ ಹೇಳಿ ಲಕ್ಷ್ಮಿ ಮಾಲ್ಗೆ ಬಂದಿದ್ವಿ. ಸೊ ಲಕ್ಷ್ಮಿ ಮಾಲಲ್ಲಿ ನಿಮಗೆ ಸ್ವಪ್ನ ಬುಕ್ ಸ್ಟಾಲ್ ಅಂತ ಹೇಳಿ ಇದೆ. ಸೊ ನಿಮಗೆ ಯಾವ ಬುಕ್ ಬೇಕೋ ಪ್ರತಿಯೊಂದು ಬುಕ್ ಕೂಡ ಅಲ್ಲೇ ಅವೈಲೇಬಲ್ ಇರುತ್ತೆ. ಹುಬ್ಳಿನಲ್ಲಿ ಲಕ್ಷ್ಮಿ ಮಾಲ್ ಅಂತ ಹೇಳಿ ಹೊಸದಾಗಿ ಮಾಡಿದ್ದಾರೆ, ಸ್ವಪ್ನ ಬುಕ್ ಸ್ಟಾಲ್ ಅಂತ ಹೇಳಿ ಇದೆ. ಸೊ ಅಲ್ಲಿ ನಿಮಗೆ ಯಾವುದೇ ಬುಕ್ ಇರಲಿ, ಅದು ಪ್ರತಿಯೊಂದು ಬುಕ್ಕನ್ನು ಕೂಡ ಸಪ್ರೇಟಾಗಿ ಸೆಕ್ಷನ್ನ ಮಾಡಿದ್ದಾರೆ. ಮತ್ತು ಎಲ್ಲ ಥರ ಬುಕ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ನನಗೆ ಇನ್ನೊಂದು ಎರಡು ಎರಡನೇ ರೌಂಡ್ ಇಂಟರ್ವ್ಯೂ ಇತ್ತು. ಸೊ ಹಾಗಾಗಿ ಸ್ವಲ್ಪ ಓದ್ಕೊಳ್ಳೋಣ ಅಂತ ಹೇಳಿ ಬ್ಯಾಂಕಿಂಗ್ ರಿಲೇಟೆಡ್ ನನಗೆ ಒಂದು ಬುಕ್ ಬೇಕಾಗಿತ್ತು. ಸೊ ಅವಾಗ ನಾವು ಲಕ್ಷ್ಮಿ ಮಾಲಿಗೆ ಹೋಗಿದ್ವಿ. ಸೊ ಅದನ್ನು ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ಇದರಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಖಂಡಿತ ಒಂದು ಲೈಕ್ನ ಮಾಡಿ. ಏನೇ ಒಂದು ಡೌಟ್ ಇದ್ದರೂ ಕೂಡ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಾನು ಕ್ಲಿಯರ್ ಮಾಡ್ತೀನಿ. ಸೊ ಲಕ್ಷ್ಮಿ ಮಾಲ್ ಒಳಗಡೆ ನಮಗೆ ವಿಡಿಯೋ ಶೂಟ್ ಮಾಡೋದಕ್ಕೆ ಅಲವ್ ಇರಲಿಲ್ಲ, ಹಾಗಾಗಿ ಒಳಗಡೆ ನಾನು ಯಾವುದೇ ರೀತಿ ವಿಡಿಯೋನ ಶೂಟ್ ಮಾಡಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Until then take care, bye.